ಮಗ, ನೀನು ನಮ್ಮ ಮನೆಗೆ ದೇವ್ರು ಬರಂಗ್ ಬಂದೆ ಕಣಪ್ಪ. ಅಳಿಯ ಅಲ್ಲ, ನಮ್ಮ ಮನೆ ದೇವ್ರು ನೀನು. ಏನ್ ಮಾಡು ಗೊತ್ತಾ? ಬಪ್ಪ ಮನೆಗೆ ಬಾ. ಯಾರು ಏನಾರು ಅನ್ಕೊಂಡ್ರು ಸಿಕ್ಕಿಲ್ಲ, ಏನಾದ್ರೂ ಸಿಕ್ಕಿಲ್ಲ. ಬಾ ನೀನು ಒಟ್ಟಿಗೆ ಬಾ ನೀನು ಮೊದಲು. ಅದ್ಯಾಕೆ ಅದೇ ಕಂಗಾಡ್ತಿದ್ದಿ? ಬೈಲಿ ಮೊದಲು ಒಟ್ಟಿಗೆ ನೀನು. ಯಾರೇನಾರು ಅನ್ಕೊಳ್ಳಿ, ನಾವು ತಲೆ ಕೆಡ್ಸ್ಕೊಳಕಿಲ್ಲ ಕತೆ. ಬಪ್ಪ ಬಾ. ಇವಳಿಗೆ ಏನಾಗಿದೆ? ಒತ್ತೋ ಥರನೇ ಇದು. ಯಾಕೆ ಹಿಂಗಾಡ್ತಾ ಕೂತಿದ್ದಾಳು? ದನ ಬಿದ್ದಿರಂಗ್ ನೋಡಿ ಹೆಂಗ್ ಬಿದ್ದಿದ್ದಾಳು. ನೇ ಅವ್ವ, ಇದು ಬೇರೆ ರೋಗ ಏನಾರು ಕನ್ವರ್ಸೋದು ಅದು ಇದು. ನೇ ಅವ್ವ, ನೇ ಅವ್ವ, ಎದಳು ಸುಮ್ಮನೆ. ಇವ್ರಿಗನ್ ರೋಗ ಬಂದ್ರೆ ಚಂದ ನೋಡಿ ಹೆಂಗ್ ಬಂದಿದ್ದದು. ನೇ ಅವ್ವ, ಅಲ್ಲ ಇದು ಯಾಕೆ ಹಿಂಗ್ ಆಡ್ತಾ ಕೂತಿದ್ದಾಳು ಇವಳು? ಏನ್ ಬುದ್ಧಿ ಇದ್ದದು ಇಲ್ವೋ ಇವಳಿಗೆ? ಏನದು ಇದು ಅಂತ ಏನ್ ಕನ್ವರ್ಸ್ತಾ ಕೂತಾಳೆ ಸಂಜೆ ಗಂಟೆ. ಥು, ನಂಗೆ ಕಿವಿರ್ ಕೇಳಿ ಕೇಳಿ ಸಾಕಾಯ್ತದಲ್ಲ. ಏನ್ ದೆವ್ವ ಬರಕಿಲ್ವ? ದೆವ್ವ ಹಂಗ ಆಡ್ತಾಳೆ ಸಂಜೆ ಗಂಟೆ ಹಾ ಹೂ ಹಿ ಅನ್ಕೊಂಡು. ನೇ ಅವ್ವ, ನೇ, ಏನಾಗಿದ್ದದು ನಿನಗೆ? ಏನ್ ತಲಗಿರ ಕೆಟ್ಟೋಗಿದ್ದದ? ಅದು ಯಾಕೆ ಹಂಗ ಆಡ್ತಿದ್ದಿ ನೀನು? ನೇ ಮಗ, ವಾ, ಇಷ್ಟೊತ್ತು ಕಂಡಿದ್ದೆಲ್ಲ ಕನ್ಸ? ಅಲ್ಲ ಕಣ್ಮಗ, ಕಣ್ಣು ಕೊಡ್ತಂಗೆ ಏನ್ ನಿಜನೇ ಅನ್ನಂಗೆ ಸತ್ಯವ ತಲೆ ಮೇಲೆ ಹೊಡೆದಂಗೆ ಇತ್ತು. ಕನಸ್ದೆ ಮಗ? ಕನ್ಸ? ಇಲ್ಲ ತರನ ಒಂದ್ ಲಾರಿ ಹತ್ತಿಸನ ನಿನ್ ಮೇಲೆ ಕನ್ಸು ನನ್ಸ ಗೊತ್ತಾಯ್ತದೆ. ಅಲ್ಲ, ಅದೇ ಕಂಗಾಡ್ತಿದ್ದೀನಿ ಮಗ ನೀನು. ಹೊಣೆ ಓಸಿ ಚೆನ್ನಾಗಿತ್ತ ಕನ್ಸು? ಅಯ್ಯ, ಎಲ್ಲಾನು ಹಾಳು ಮಾಡಿ ಎಕ್ಕಡಿಸ್ಬಿಟ್ಟಲ್ಲ ನೀನು. ಭಾರಿ ಚೆನ್ನಾಗಿತ್ತು ಕಣ್ಣೆ ಮಗ, ಓಸಿ ಚೆನ್ನಾಗಿತ್ತ. ಏನೋ ನಿಜನೇ ಅನ್ಕೊಬಿಟ್ಟೆ. ಆ ಕನ್ಸೇನಾರು ನಿಜವಾಗ್ಬಿಟ್ಟಿದ್ರೆ ಮಾತ್ರ ಬಾ, ನಾನು ಮಾತ್ರ ಭಾರಿ ಖುಷಿ ಆಗ್ಬಿಡಿನಿ. ಓಸಿ ಖುಷಿಯಾಗಿ ಉಣ್ಣ ಹೋಗು. ಎಲ್ಲ ಬಂದು ಹಾಳು ಮಾಡ್ಬಿಟ್ಲು. ಕೊನೆ ಪಕ್ಷ ಕನ್ಸಲ್ಲಾರು ಖುಷಿಯಾಗಕಾರು ಬಿಟ್ಟ. ಕನ್ಸಲ್ಲಾರು ವೇಚ್ಕಟಾಗಿ ಹೆಂಗೋ ಇರೋದನೇ. ಬಂದಳ ಇಲ್ಲಿ. ಅಲ್ಲಿ ಹೇಳಿಲ್ವ ನಿನ್ಗೆ ಹೇಳ್ಸ್ಬೇಡ ನೀನು ಅಂತ? ಒತ್ತು ಗೊತ್ತಿಲ್ಲ, ಸುಮ್ ಬಂದು ಹೇಳ್ಸ್ಬಿಡೋದು. ಎಂತ ಚಂದುಳಿ ಕನ್ಸು, ಎಲ್ಲನೂ ಹೊನ್ನಯ್ಯ ಮಾಡ್ಬಿಟ್ಟಲ್ಲ ನೀನು. ಹೊನ್ನಯ್ಯ ಒಣನೆ ಹೋಗು, ಮಾಡಕ್ಕೆ ಕೆಲಸ ಇದ್ರೆ ಏನಾರು ಮಾಡೋಗು ನೀನು. ಸುಮ್ಮನೆ ಏನು ಏನು ಹಾಡ್ತಾ ಕೂತಾಳೆ ಇಲ್ಲಿ ಹಾಡ್ತಾವ. ಏನಿಗೆ ಎದ್ಬಿಟ್ಟು ಏನೋ ಕಡ್ದು ಕಟ್ಟಿ ಹಾಕ್ಬೇಕಾಯ್ತಾ? ಏನಾರು ದಬಕ್ಬೇಕಾಯ್ತಾ? ಏನ್ ಮಾಡ್ಬೇಕಾಯ್ತು? ಏನ್ ಮಾಡ್ಬೇಕಾಯ್ತು ಹೇಳು. ಅಂತ ಕನ್ಸು ಏನ್ ಕಂಡೆ ನೀನು? ಓಹೋ, ಏನು ಬಾರಿ ಚಂದುಳಿ ಕನ್ಸ್ಕಂಡೆ ಅನ್ಬಿಟ್ಟು ಏನ್ ಕಂಡೆ ಅಂತ ಕನ್ಸ ನೀನು? ಎನ್ನೆ ಎನ್ನೆ ಅದು ಎಂತ ಕನ್ಸು? ಅಯ್ಯೋ ನೇ ಮಗ, ನನ್ನ ಕನ್ಸಲಿ ರಮೇಶನ್ ಜೊತೆಗೆ ನಿನ್ ಮದುವೆ ಆಗ್ಬಿಟ್ಟದೆ ಕಣ್ಣೆ. ನೀನು ಏನು ಚೆನ್ನಾಗಿ ಕಾಣ್ತಿದ್ದಿ ಗೊತ್ತಾ? ತಲೆಗೂ ಮಾಡ್ಕೊಂಡು ಬೈತಲ್ ಕುಂಕುಮ ಇಟ್ಕೊಂಡು ಏನು ಹೊಸ ಸೀರೆ ಕಣ್ಣೆ ಮಗ. ಯಾವ ಕಲರು ಅನ್ನೋದು ಗ್ಯಾಪ್ನಕ್ಕಿಲ್ಲ. ಅವನು ಅಷ್ಟು ರಮೇಶ ಪಂಚೆನುವೆ ಹಂಗೇನು ಇಕ್ಕಬಿಟ್ಟು. ಅಯ್ಯೋ, ನಾನು ಸೀರೆ ಉಟ್ಕೊಂಡಿದ್ದೆ ಕಣ್ಣೆ, ಕೈಯಲ್ಲಿ ಬೇರೆ ಏನೇನೋ ಇಟ್ಕೊ ಕೂತಿದ್ದೆ. ಭಾರಿ ಚೆನ್ನಾಗಿತ್ತು ಕಣ್ಣೆ. ನಾನು ನಿಜನೇ ಅನ್ಕೊಬಿಟ್ಟೆ ಕಣ್ಣೆ ಮಗ. ಅಯ್ಯೋ ರಾಮ ಭಗವಂತುವೆ. ಅಲ್ಲ ಕಣ್ಣೆ ಮಗ, ಸೊ ಏನು ಕನ್ಸಂಗಿತ್ನೇ? ನಿಜನೇ ನಡ್ದಿರಂಗಿತ್ತು ಕಣ್ಣೆ ಮಗ. ಏನು ಕನ್ಸಂಗಿತ್ತ ಅದು? ಎಲ್ಲನೂ ಹಾಳು ಮಾಡ್ಬಿಟ್ಟಲ್ಲ ನೀನು. ಥು. ಅವನು ರಮೇಶ ಏನು ಮಾಡೋನೆ ಗೊತ್ತಾ? ಕನ್ಸಲಿ ಮದುವೆ ಆದ ನಮ್ಮ ಹಿಂಸಕ್ಕೆ. ಓಸಿ ಹಿಂಸೆ ಮಾಡಿದ್ವು ನಾವು, ಆಗಲ್ಲ ಆಗಲ್ಲ ಅಂತಿದ್ದ. ಹಿಂಸೆ ಮಾಡಿ ಏನೋ ನೈಸು ಪೈಸು ಮಾಡಿ ಮದುವೆ ಮಾಡ್ಕೊಬಿಟ್ಟ.
ಆಗ ಏನೇನೋ ಹೊಂದೋ ಏನೋ ಮೊಟ್ಟೋ ಎಲ್ಲ ಏನೇನೋ ಆಯಿತು. ಆಮೇಲೆ ಅವನಿಗೆ ಬಾಡಿಗೆ ಮನೆ ಮಾಡು ಸಿಟಿಲಿ ಅಂತ ಹೇಳ್ದು. ಸರಿ ಮಾಡ್ಕೊಟ್ಟನು, ನೆಮ್ಮದಿಯಾಗಿರಿ ಅಂತಂದ. ಏನೇನೋ ಕಾಣ್ತಿದೆ ಕಣೆ ಮಗ, ಅದೇನಾರು ನಿಜ ಆಗ್ಬಿಟ್ರಣೆ ಓಸಿ ಚೆನ್ನಾಗಿತ್ತದ. ಹೆಂಗಿರುವೆ ನೆಮ್ಮದಿಯಾಗಿ ದುಡ್ಬೋದು ಅದಾಗಿ. ಇಲ್ಲಿ ಸಾಯ್ಕೊಂಡು ಇಲ್ಲಿ ಬಿದ್ದಿ ಒದ್ದಾಡೋದ್ ಬದಲು ಎಳೆ ಹಟ್ಟಿಲಿ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಒಂದು AC ಪಾಸಿ ಎಲ್ಲ ಇರೋ ರೂಮ್ ಒಂದು ಮನೆ ಮಾಡ್ಕೊಬಿಟ್ರೆ ನೆಮ್ಮದಿಯಾಗಿ ಇರ್ಬೋದು ಕಣೆ ಮಗ. ಏನು ಮಾಡೋದು, ಹಂಗೆಲ್ಲ ಏನೇನೋ ಕತೆ ಆಯಿತು. ಆಯ್ತಾ? ಆಗ ಬಂದು ಹೇಳ್ಸೆ ಬಿಡದ ನೀನು? ಥು, ಎಲ್ಲ ಬರೀ ಇದೇ ಕೆಲಸ ನಿಂದು. ಅಲ್ಲ, ಏನು ಏನಾಯ್ತು ಅಂದ್ಬಿಟ್ಟು ಹಂಗೆ ಆಡ್ತಾ ಇದ್ದೀನಿ ನೀನು. ಈಗ ಏನು ಮಾಡಬೇಕು ನಾನು? ನಿನ್ ಜೀವನ ಪೂರ್ತಿ ಹಗಲು ಕನ್ಸು ಕಾಣ್ಕಡೆ ಇದ್ಬಿಡು ನೀನು. ಅಲ್ಲ, ಪಕ್ಕದಟ್ಟಿ ಅವಳು ಮುಂಡೆ ಕಿತ್ತೋದ್ನಲ್ಲ ಅವಡಿ, ಈ ಎಸ್ಕೆಟ್ ಮುಂಡೆ ಕಸ ಗುಡಿಸ್ಬಿಟ್ಟು ನನ್ನ ಹಟ್ಟಿ ಮುಂದೆ ಕಂಡವಳಲ್ಲ. ಏನು ಮಾಡಬೇಕು ನಾನು? ಕಾಲಲ್ಲಿರೋ ಜೋಡು ಇಲ್ಲ ಬರ್ಲು ಕಡಿ ತಗೊಂಡು ಮೊಕ ಕೆರಿಬೇಕು ತಾನೇ. ಸರಿಯಾಗಿ ಮರ್ವಾದಿ ಹಿಡ್ಸ್ಬಿಟ್ಟು ಬಂದೀನಿ ದರ್ದು ನಾನು ಹಾಟ್ಕಾಗಿತ್ತಿ. ಅದು ಇದು ಏನೋ ಅಂತಿದ್ಲು. ನಿನ್ನ ಹೇಳ್ಸಿದ್ರೆ ನೀನು ನೋಡ್ರೆ ಕತ್ತೆ ಗೊರಕೆ ಹೊಡೆಯಂಗೆ ಹೊಡ್ಕೊಂಡು ಅದು ಕನ್ವರ್ಸ್ಕೊಂಡು ನೀನು ಬೇರೆ ಇಲ್ಲಿ ಬಿದ್ದಿದ್ದಿ ದನ ಬಿದ್ದಿರಂಗೆ. ಸರಿಯಾದ ಕೆಲಸ ಮಾಡಿ ಬಂದೀನಿ ಹಾಳಿಗೆ ಸರಿಯಾಗಿ ಮುರ್ಬೋದು ಇಳಿಸ್ಬಿಟ್ಟು ದರ್ದ್ರ ಮುಂಡೆ ಎದ್ದ ತಕ್ಷಣ ಅವಳ ಮೊಕ ನೋಡಂಗಾಯ್ತು. ಆ ದರ್ದ್ರ ಮುಂಡೆ ಮೊಕವ ಏನು ಬಂದ್ಬಿಡ್ತಾಳೆ ಇಲ್ಲಿ. ನೋಡಿ ನನ್ನ ಮೂತಿಯ, ನೋಡಿ ನನ್ನ ಹಾಟ್ ಪಾಟ್ವ ಅನ್ಕೊಂಡು ದರ್ದ್ರ ನನ್ನ ಸೌತಿ ಹೆಂಗ್ ಕಸಬ ನನ್ನ ಮನೆ ಮುಂದಕ್ಕೆ ತಂದು ಹಾಕವಳೆ ದರ್ದ್ರ ಮುಂಡೆ. ಲೋಪರ್ ನನ್ನ ಹಾಟ್ ಕಳ್ಗಿತ್ತಿ. ಹೇಳ್ತಾನೆ ಎತ್ಕೊ ಅಂತ, ನನ್ನ ಮನೆ ಕಸ ಅಲ್ಲ ನನ್ನ ಮನೆ ಕಸ ಅಲ್ಲ ಅನ್ಕೊ ವಾದ ಮಾಡ್ತಾನೆ ಅಂತಾಳೆ ದರ್ದ್ರ ಮುಂಡೆ. ಬಂದ್ಬಿಡ್ತದೆ ನನ್ನ ಹಟ್ಟಿಗೆ ಅವಳಟ್ಟಿಯಿಂದ. ರಾತ್ರಿ ಹೊತ್ತು ನನ್ನ ಹಟ್ಟಿಗೆ ಕಾಲವಲ್ಲ ನಡ್ಕ ನಡ್ಕ ಬಂದ್ಬಿಡ್ತದೆ. ಎಲ್ಲ ಮನ್ಗಿರೋತಾರೆ ದರ್ದ್ರ ಮುಂಡೆ. ರಾತ್ರಿ ಹೊತ್ತು ನೋಡ್ರೆ ಅಷ್ಟು ಅಚ್ಚುಕಟ್ಟಾಗಿರ್ತದೆ. ವಾತಾರ ಹೊತ್ತು ನೋಡಿದ್ರೆ ಏನು ನನ್ನ ರಾಸಿ ರಾಸಿ ಕಸ ಬಿದ್ದಿರ್ತದೆ ಅಟ್ಟಿ ಮುಂದೆ. ಕಸಗಳಿಗೂ ಕಾಲು ಕೈ ಎಲ್ಲವಲ್ಲ ನಡ್ಕೊಂಡು ನಡ್ಕೊಂಡು ಬಂದ್ಬಿಡ್ತವೆ. ಅತ್ತಾಗೆ ಬಾಯಿ ಇದ್ದು ಬಿಟ್ಟಿದ್ರೆ ಯಾರು ಕಸ ಹಾಕಿದ್ದು ಅಂತ ಕೇಳಿರ್ಬೋದಾಗಿತ್ತು, ಎಲ್ಲಿಂದ ಬಂದ್ರಿ ಅಂತ. ಅದೊಂದಿಲ್ಲ. ದರ್ದ್ರ ಮುಂಡೆ ಹೆಂಗಾಡ್ತಾಳೆ ನೋಡಿ, ಹೆಂಗಾಡ್ತಾಳೆ ಅವಳು. ಹಾಲಟ್ಟಿ ಕೊತ್ತಿ ಬಂದ್ಬಿಟ್ಟು ಹಾಲ್ನೆಲ್ಲ ಕುಡ್ಕತದೆ, ಹಾಲ್ನೆಲ್ಲ ಉಂಟಿಸ್ತಾ ಕೂತದೆ. ಅದು ನನ್ನ ಕೈಗೆ ಸಿಕ್ಬಿಟ್ರೆ ಅದಕ್ಕೆ ಸರಿಯಾದ ಕೆಲಸ ಮಾಡ್ತೀನಿ. ಅದು ಸಿಗ್ತಾ ಇಲ್ಲ ದರ್ದ್ರ ಮುಂಡೆದು. ಎದ್ ನಡಿ ಅವಳಿಗೆ ಒಂದು ಗತಿ ಕಾಣಿಸು ನೀನು ಹೋಗಿ. ಸರಿಯಾದ ಕೆಲಸ ಮಾಡಿ ಬಂದೀನಿ, ಹೋಗಿ ನಡಿ ನೀನುವೆ. ಲೋಪರ್ ಮುಂಡೆಗೆ ಬಂದೆ ಬಂದೆ ಕಸ ಅಂತಾಳೆ ಕಸಬ ದಿನ ದಿನವ. ಆಮೇಲೆ ಬರೋದು ಬೇರಿಯ ನನ್ನ ಹೊಟ್ಟಿ ಮುಂದಕ್ಕೆ ಹಾಕೊಳಕ್ ಬರ್ತಾಳೆ. ಚಾವ್ಸ್ಕೊಂಡು ದಿನಕ್ಕೂ ದಿನಕ್ಕೂ. ಏನು ಗೋಡೆ ಇರೋದು ಕಣ್ಣು ಕಾಣಕ್ಕಿಲ್ವೇನೋ. ಬೇಲಿ ಹಾಕೊಂಡ್ಮೇಲೆ ಗೋಡೆನೇರು ಹಾಕಬೇಕು, ಇಲ್ಲಾಂದ್ರೆ ಮುಚ್ಕೊಂಡು ಅಮ್ಮಿಕೊಂಡು ನಿಂತ್ಕೋಬೇಕು. ಅದು ಬಿಟ್ಬಿಟ್ಟು ನನ್ನ ಹೊಟ್ಟೆ ಮುಂದಕ್ಕೆ ಬರ್ತಾಳೆ ಬೇಲಿ ಹಾಕೊಳಕ್ಕೆ. ಏನು ಇಲ್ಲ ನನ್ನ ಗಂಡ ನನ್ನ ಸೌತೆ ಮುಂಡೆ ಅಲ್ವಾ ಅವಳು, ಇಲ್ಲ ನಮ್ಮ ಅಪ್ಪನ ಬಿಟ್ಟವಳಲ್ಲ ಅದಕ್ಕೆ ಲೋಪರ್ ನನ್ನ ಹಾಟ್ಕೊಳಗೈತಿ. ನೀನು ನೋಡ್ರೆ ಇನ್ನುವೇ ಕೇಳಿಸಿಲ್ವಾ ನಾವು ಜಗಳ ಆಡಿದ್ದು ನಿನಗೆ? ಏನು ಕನ್ಸ್ ಕಾಣ್ತಾ ಕೂತವಳೆ ಹಗ್ಲು ಕನ್ಸ. ಏನಾರುವೆ ಒಂದು ಉಪಯೋಗ ಇರೋದಾದ್ರೆ ಸರಿ, ನಿಜ ಆದ್ರೆ ಸರಿ. ಅದು ಬಿಟ್ಬಿಟ್ಟು ಸುಮ್ಮನೆ ನಾಟ್ಕಾಡ್ಕೊಂಡು ನೀನು ಎದ್ ನಡಿ ಒಳಗೆ ಹೋಗಿ ನಡಿ. ನಮ್ಮ ಒಬ್ಬ ಬರ್ತಾಳೆ ಸರಿಯಾದ ಕೆಲಸ ಮಾಡ್ತಾಳೆ ಅಂತ ಹೇಳಿ ನೀ ಎದ್ ನಡಿ ನೀ ಎದಳು ಎದಳು ನಡಿ ಒಳಗೆ ದುಡ್ಡು ನಡಿ. ನೇ ಇರು, ಇನ್ನು ಬಾಲ್ದ ಮಗ್ಳಿಗೆ ಎದ್ದೇ ಇಲ್ಲ, ಹಾಲೆ ಹೆಂಗ ಆಡುವೆ. ಥು, ಎಲ್ಲನೂ ಹಾಳು ಮಾಡ್ತಾ ಕುತ್ಕೊಂಡ್ಲಲ್ಲ. ನಾನು ರಮೇಶನ್ ಜೊತೆ ಮಾತಾಡು ನೀನು ಅಂತಂದಲ್ಲ, ಮಾತಾಡ್ದ? ಇನ್ನುವೇ ಏನು ಮಾಡಿದಿ ಮಾತಾಡ್ದನೆಯ? ನಾನು ಆಮ್ಯಾಗ ಮಾತಾಡ್ತೀನಂತೆ ನಡಿ ನೀನು, ನಾನು ಆಮ್ಯಾಗ ಮಾತಾಡ್ತೀನಿ ನಾನು. ನೀ ತಲೆಗಿನ ಕೆಡಿಸ್ಕೊಬೇಡ. ಏನು ಸಣ್ಣ ಸದಾಶಿವನ್ಗೆ ಅದೇ ಏನ ಅನ್ಕೊಂಡು ಅದನ್ನೇ ಯೋಚನೆ ಗೀಚನೆ ಮಾಡ್ಕೊಂಡು ಕೂತಿದ್ಯೇನೋ ನೀನು. ಅದಕ್ಕೆ ಅದೇ ಕನ್ಸು ಬಿದ್ದದೆ ಕತೆ ಏನು ನಡಿ. ಇಲ್ಲ ಕಂಡೆ ಮಗ, ಇಲ್ಲ.
ಏನು ತಲೆಗೆಲ್ಲ ಕೆಟ್ಟೋಗಿದ ನಿನಗೆ? ಆಗ್ಲಲ್ಲಿ ಕನ್ಸ್ಕೊಂಡವು ದಿಟ ಆದವಂತೆ. ಏನು ಗೊತ್ತಿಲ್ವಾ ನಿನಗೆ? ವಾತಾವರಣಕ್ಕೆ ಬೀಳೋ ಕನಸು ನಿಜ ಆದವಂತೆ, ಸುಮ್ಮನಿರು. ಅದು ಅಲ್ದನೆಯ ನಾ ಮದುವೆ ವಿಚಾರ ಕಂಕಣ್ ಬಗ್ಗೆ ಕೂಡ್ ಬಂದದೆ. ಅದಕ್ಕೆ ಬರೀ ಅದೇ ಸೂಚನೆ, ಬರೀ ಇಂಥವೇ ಸೂಚನೆ ಕಣ್ಣೆ ಮಗ, ಬರೀ ಇಂಥ ಸೂಚನೆಗಳಯ್ಯ. ತಲೆ ಕೆಡ್ಸ್ಕೊಬೇಡ, ಆದಷ್ಟು ನಿನ್ನ ಮದುವೆ ಆಯ್ತದೆ, ರಮೇಶನ ಜೊತೆಗೆ ಆಯ್ತದೆ ಕತೆ. ತಲೆ ಎಲ್ಲ ಕೆಡ್ಸ್ಕೊಬೇಡ, ಇರು. ಯಾವತ್ತೂ ಆಗ್ಬೇಕಾಯ್ತು ಕೆಲಸ, ಹಿಂಗಾಗೋಯ್ತು ಕತೆ. ಸರಿ ಬಿಡು. ಅಲ್ಲ, ಈಗ ಇನ್ನೇನು ಮಾಡೋದೀಗ? ಏನು ಮಾಡೋದು ಹೇಳು ಈಗ. ನೀನು ಹಗ್ಲು ಕನ್ಸೆಲ್ಲ ಬಿಟ್ಬಿಟ್ಟು ಎದ್ಬಿಟ್ಟು ಆ ಪಕ್ಕದ ಮನೇಲಿ ಅವಳೆಲ್ಲ ನಾವು ಸೌತೆ ಮುಂಡೆ ಅವಳಿಗೆ ಒಂದು ಮರ್ಯಾದೆ ಹಿಳಿಸು ನಡಿ. ಆಮೇಲೆ ಏನು ಎತ್ತ ಅಂತ ಹೇಳಕ್ಕಾಯ್ತದೆ. ಅದ್ರ ಮುಂಡೆಗೆ ಹುಗಿಯ ಗಂಡನಿಗೆ ಸಮಾಧಾನ ಇಲ್ಲ ಕಣ್ಣೆ. ಸರಿಯಾದ ಕೆಲಸ ಮಾಡಿ ಬಂದೀನಿ, ಅಲ್ಲೇ ಹೇಸ್ಕ ಕೂತಾಳೆ. ನೀನೊಂದ್ಸಲ ಹೋಗಿ ಉಗ್ದು ಬಿಟ್ರೆ ಇನ್ನೂ ಸರಿ ಆಯ್ತದೆ. ಲೋಪರ್ ಮುಂಡೆಗೆ ಅವಳು ಕಂಡ್ರೆ ಆಯ್ಕಿಲ್ಲ ನನಗೆ. ಅವಳು ಕಂಡ್ರೆಯ ಮೈಯೆಲ್ಲ ಹುರಿದೋಯ್ತದೆ ಅಂತಂದ್ರಲ್ಲಿ ಕೆಣಿಗ ಕೆಣಿಗ ಬತ್ತಾಳೆ. ಕೊತ್ತಿನೇವಲಿ, ನಾಯಿನೇವಲಿ, ಕಸರನೇವಲಿ, ಪಸರನೇವಲಿ ಅನ್ಕೊಂಡು ದ್ರದ್ರ ಮುಂಡೆ. ಲೋಪರ್ ನನ್ನ ಹಾಟ್ಕಾಳ್ಗಿತ್ತಿ ಬರೋ ಚಂದ ನೋಡಿ ಹೆಂಗ್ ಬಂದಳು ಲೋಪರ್ ಮುಂಡೆ. ಏನು ಮಾನ ಮರದಿ ಇಲ್ದಂಗೆ ಆಡ್ತಾಳೆ. ಮಾನ ಮರದಿ ಒಂಚೂರು ಇಲ್ಲ ಅವಳಿಗೆ. ಅವಳು ಹೆಕ್ತಿದ್ ಬೆಂಕಿ ಹಾಕ ನೈಸಡಿ ಮುಂಡೆ. ಅವಳಿಗೆ ರೋಗ ಬಂದಿದ್ದ, ರೋಗ ಹೊತ್ಕೊಂಡು ಹೋಗೋ ರೋಗ ದರ್ದ್ರ ಮುಂಡೆಗೆ. ಅಯ್ಯೋನೇ ಮಗ, ಬಿಡೋದಾಗಿ ಹೋದ್ರೆ ಹೋಗ್ಲಿ, ಸರಿಯಾಗಿ ಕಾಣಿಸ್ಬಿಟ್ಟು ಬಂದೀವ್ನಿ ಅಂದಲ್ಲ, ಸಾಕೋಕತ್ ಬಿಡು. ಅವಳು ಅದನ್ನೇ ಸೌಸ್ಕೊಳ್ಳಿ ಎದುರು ಪುಕ್ಲಿಕತ್ತೆ ಅವಳು. ಇನ್ನು ಏನು ಎದುರುಸಿಯ? ನಾನು ಹೋಗಿ ಎದುರ್ಸನ? ಇನ್ನೊಂದ್ಸಲಿ ನೋಡ್ಕೊಳಕೈತದೆ ದರ್ದ್ರ ಮುಂಡೆಯ, ಸಾಕೋಕತ್ ಬಿಡು. ಏನೋ ಅವಳೇನೋ ಜಗಳಕ್ಕೆ ಬಂದಾಳ, ಒಂದು ಕಾಲಕ್ಕೆ ಬಂದಾಳ, ಮತ್ತೊಂದಕ್ಕೆ ಬಂದಾಳ. ಏನೋ ನಾಯಿ ನಂಗೆ ಒಂದು ಚೂರು ಪರು ಹಂಗೆ ಹಾಡ್ಕತ್ತದೆ, ತಲೆ ಕೆಡ್ಸ್ಕೊಬೇಡ. ನಾವು ಏನಾರು ಇದ್ರೆ ಸತ್ತಿರೋರ್ ಜೊತೆ ಹೊಡೆದಾಡ್ಬೇಕು, ಧೈರ್ಯಗಾರ ಜೊತೆ ಹೊಡೆದಾಡ್ಬೇಕು, ಹೇಡಿಗಳ ಜೊತೆ. ಇವಳು ಏನಾರು ಒಂದ್ರೆ ಸುಮ್ಮ ಬಾಯಿ ಮುಚ್ಕೊಂಡು ನಿಂತ್ಕತ್ತಾಳೆ, ಹೇಳದ್ನೆಲ್ಲ ಹೋಗಿಸ್ಕೊಳ್ಳೋದ್ನೆಲ್ಲ ಹೋಗಿಸ್ಕತ. ಅಂಥವ್ರ ಜೊತೆಗೆ ಮಾತಾಡೋಕೆ ಚಂದವು. ಇಲ್ಲ ನಾವೊಂದು ಮಾತಂದ್ರೆ ಇನ್ನೊಂದು ಬಾಯಿ ಕೊಡ್ತಾರಲ್ಲ, ಮಾತಿಗೆ ಮಾತು ಕೊಡ್ತಾರಲ್ಲ, ಅಂಥವ್ರ ಜೊತೆ ಇರಕ್ಕೆ ಚಂದವು. ಇವಳ್ದು ಒಂದು ಮಾತು, ಇವಳ್ದು ಒಂದು ಕತೆ ಅನ್ಕೊಂಡು ಅವಳ ಜೊತೆ ಬೇರೆ ನಿಂತ್ಕೊ. ನಿನಗೂ ಬುದ್ಧಿ ಇಲ್ಲ. ಬಾಯ್ಲಿ ಹೊಸಿ ಟೀ ಕಾಯಿಸ್ಕೊಂಡು ಬಾ ಹೋಗು. ಅಲ್ಲೇ ಬೆಡ್ಡವೆ, ನಾನು ಬಾಯಿ ತೊಳ್ಕೊ ಬರ್ತೀನಿ. ಅಲ್ಲಿ ಗೂಡಲ್ಲಿ ಬೆಡ್ಡು ಬಿಸ್ಕೆಟವೆ, ಬಿಸ್ಕೋತವೆ. ಎತ್ಕೊಂಡು ಅಚ್ಚುಕಟ್ಟಾಗಿ ಟೀ ಇಲ್ಲ ಕಾಪಿ ಏನಾರು ಕಾಯಿಸ್ಕೊಂಡು ಬಾ ಹೋಗು, ಇಬ್ರು ಕುಡಿಯೋಕಾಯ್ತದೆ. ಮಳೆ ಬರ್ತದ, ರಾತ್ರಿ ಎಲ್ಲ ಊದದೆ, ಈಗಿಲ್ಲ ಮೋಡ ಒಟ್ಟಿಗೆ. ಅದಕ್ಕೆ ಬಾರಿ ಸಳಿ ಸಳಿ ಹೋಗಿ ಟೀ ಕಾಯಿಸ್ಕೊಬೇಕು, ಹಾಲು ಬಿಡ್ಸ್ಕೊ ಬಂದ ಸಂಜೆ ಗಂಟೆ ಒಳಗೆ ತಿನ್ನದೇ. ಮುಂದುವರಿಯುವುದು. ಹಂಗೆ ವಿಡಿಯೋ ಹಿಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.